ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ ಶಿವಮೊಗ್ಗ ನ್ಯೂಸ್ ಬ್ಯೂರೋದಲ್ಲಿ.
ನಮ್ಮೆಲ್ಲ ಗ್ರಾಹಕರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು hotel Shri Udupi palace, hotel town palace, L L R ರಸ್ತೆ, ದುರ್ಗಿಗುಡಿ, ಶಿವಮೊಗ್ಗ. ನಾಡಿನ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗನ್ನಿ ಶಂಕರ್, ಮಾಜಿ ಉಪ ಮಹಾಪೌರರು, ಮಹಾನಗರ ಪಾಲಿಕೆ, ಶಿವಮೊಗ್ಗ. ನಾಡಿನ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಎಸ್ ಶಿವಕುಮಾರ್, ಮಾಜಿ ಮಹಾಪೌರರು, ಮಹಾನಗರ ಪಾಲಿಕೆ, ಶಿವಮೊಗ್ಗ. ನಾಡಿನ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಆರ್ ಮೋಹನ್, ಕೆಪಿಸಿಸಿ ಸಂಯೋಜಕರು, ಜಿಲ್ಲಾಧ್ಯಕ್ಷರು, ಅಖಿಲ ಕರ್ನಾಟಕ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘ. ಭಾರತ್ ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ದೇವರಾಜ್ ಅರಳಹಳ್ಳಿ, ಹಿಂದೂ ಸಾಮಾಜಿಕ ಹೋರಾಟಗಾರರು.
ನಮಸ್ಕಾರ. Shivamogga news bureau ಅರ್ಪಿಸುವ ಪ್ರೊಫೆಸರ್ ಎಂ ಎನ್ ಸುಂದರಾಜ್ ಅವರ ಹಿರಿಯರ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ದಾದು ದಯಾಳ್ ಗುಜರಾತಿನ ಒಬ್ಬ ಸಂತ, ಅವರ ಜೀವನದಲ್ಲಿ ನಡೆದಂತ ಒಂದು ಘಟನೆಯನ್ನ ನಾನು ಇವತ್ತು ಉಲ್ಲೇಖಿಸ್ತಾ ಇದ್ದೀನಿ. ಸಾವಿರದ ಐನೂರ ನಲವತ್ನಾಲ್ಕರಿಂದ ಸಾವಿರದ ಆರುನೂರ ಮೂರರ ತನಕ ಬದುಕಿದ್ದ ಗುಜರಾತ್ ಭಾಗದ ದಾದು ದಯಾಳ್ ಸಂತರು ಲೌಕಿಕ ಜಗತ್ತಿನಲ್ಲಿ ಬಹಳಷ್ಟು ಪರಿಶ್ರಮ ಪಟ್ಟು ಒಂದು ವ್ಯಾಪಾರಸ್ಥರಾಗಿ ಸಾಬರಮತಿಯ ನದಿಯ ದಡದಲ್ಲಿ ಅವ್ರದ್ದೊಂದು ಅಂಗಡಿ ಇತ್ತು. ಬಹಳ ನಿಷ್ಠೆಯಿಂದ ಪರಿಶ್ರಮದಿಂದ ದುಡಿತಾ ಇದ್ದ ಕಾರಣ ಅವರು ದಿನ ದಿನ ಆ ವ್ಯಾಪಾರದಲ್ಲಿ ಏಳಿಗೆ ಕಂಡು ಅಪಾರ ಸಂಪತ್ತನ್ನ ಗಳಿಸಿದ್ರು. ಒಂದು ಬಾರಿ ದಿನನಿತ್ಯದ ವ್ಯಾಪಾರ ಮುಗಿಸಿ ರಾತ್ರಿ ಅಂಗಡಿಯ ಬಾಗಿಲು ಹಾಕುವ ಮುನ್ನ ದಿನದ ಲೆಕ್ಕ ಮಾಡುವಂತ ಒಂದು ಎಲ್ಲ ಪರಿಪಾಠ ಎಲ್ಲ ವ್ಯಾಪಾರಸ್ಥರಿಗೂ ಇದ್ದೇ ಇರುತ್ತೆ. ಇವತ್ತು ಎಷ್ಟು ವ್ಯಾಪಾರ ಆಗಿದೆ. ಸೊ ಬಹಳ ಜತನದಿಂದ ಆ, ದುಡ್ಡನ್ನ ಎಣಿಸ್ತಾ ಇರ್ತಾರೆ ಬಾಬು ದಾದು ದಯಾಳ್ ಅವರು. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇರತ್ತೆ.
ಮಳೆ ಬರುವಂತ ಸಂದರ್ಭದಲ್ಲಿ ಅವರ ಗುರುಗಳೇ ಬಂದು ನಿಂತಿರ್ತಾರೆ. ಆದ್ರೆ ಒಂದು ಹಣದ ಎಣಿಕೆಯಲ್ಲಿ ಮಗ್ನರಾಗಿದ್ದ ದಾದು ದಯಾಳ್ ಅವರಿಗೆ ಗುರುಗಳು ಬಂದದ್ದು ಕಾಣಿಸೋದೇ ಇಲ್ಲ. ಅದನ್ನ ಕಂಡು, ಅಂದ್ರೆ ಹಣ ಅವರನ್ನ ಆವರಿಸಿದ ರೀತಿ ಕಂಡು ಗುರುಗಳು ಜೋರಾಗಿ ಗಹಗಹಿಸಿ ನಗಕ್ ಶುರು ಮಾಡ್ತಾರಂತೆ. ಆಗ ಶಬ್ದ ಕೇಳಿ ಅವರು ನೋಡ್ತಾರೆ, ಗುರು ತಮ್ಮ ಗುರುಗಳು ಬಂದು ಮಳೆಯಲ್ಲಿ ತೊಯ್ತಾ ನಿಂತಿದ್ದಾರೆ. ಬಹಳ ಬೇಜಾರಾಗಿ ಆ ದುಡ್ಡು ಎಣಿಸೋದನ್ನ ಅಲ್ಲೇ ಬಿಟ್ಟು ಓಡ್ ಹೋಗಿ ಗುರುಗಳನ್ನ ಒಳಗಡೆ ಕರ್ಕೊಬಂದು ಅತಿಥಿ ಸತ್ಕಾರ ಮಾಡ್ತಾ, ಗುರುಗಳೇ ತಾವು ಬಂದಿದ್ ನನ್ಗೆ ಗೊತ್ತೇ ಆಗ್ಲಿಲ್ಲ ಅಂತ ಹೇಳ್ತಾರೆ. ನೋಡು, ನೀನು ಎಷ್ಟು ಹಣದ ಒಂದು ಎಣಿಕೆಯಲ್ಲಿ ಮಗ್ನನಾಗಿದ್ಯಾ ಅಂತಂದ್ರೆ ನಾನ್ ಬಂದದ್ ನಿನ್ಗೆ ಗೊತ್ತೇ ಆಗ್ಲಿಲ್ಲ. ನಾನ್ ಬಂದದ್ ಗೊತ್ತಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ದೇವ್ರೇ ನಿನ್ ಮನೆ ಬಾಗ್ಲಿಗೆ ಬಂದು ನಿಂಗೆ ಗೊತ್ತಾಗದೆ ಇರೋ ತರ ಆಗೋದು ಈ ಹಣದ ಒಂದು ವ್ಯಾಮೋಹದಿಂದ. ಹಣದ ವ್ಯಾಮೋಹದಿಂದ ಆದಷ್ಟು ದೂರ ಇದ್ರೆ ಈ ಪ್ರಪಂಚದಲ್ಲಿ ಅಂದ್ರೆ ಒಂದು ಈ ಒಂದು ಭಕ್ತಿಯ ಮಾರ್ಗದಲ್ಲಿ ಮುಂದುವರಿಯಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದರಿಂದ ಪರಿವರ್ತನೆಗೊಂಡಂತ ದಾದು ದಯಾಳ್ ಅವರು ತಮ್ಮ ಎಲ್ಲ ಲೌಕಿಕ ಇಚ್ಛೆಗಳನ್ನ ತ್ಯಜಿಸಿ ಮುಂದೆ ಸಂತರಾಗಿ ತುಂಬಾ ಹೆಸರು ಮಾಡಿ ಇವತ್ತಿಗೂ ಗುಜರಾತ್ನಲ್ಲಿ ದಾದು ದಯಾಳ್ ಅವರು ಅತ್ಯಂತ ಪೂಜನೀಯ ವ್ಯಕ್ತಿಯಾಗಿ ಅವರನ್ನ ಸ್ಮರಿಸ್ತಾರೆ. ನಮಸ್ಕಾರ.